ಒಂದೆಡೆ ಪ್ರಕೃತಿಯ ರಕ್ಷಣೆ, ಮತ್ತೊಂದೆಡೆ ಸಂಸ್ಕೃತಿಯ ಸಂವರ್ಧನೆ, ಈ ಎರಡನ್ನೂ ಒಟ್ಟಿಗೆ ಸಾಗಿಸುತ್ತಿರುವ ಪ್ರಯತ್ನ ಮಣ್ಣಿನ ಗಣಪತಿ ಮೂರ್ತಿ ರೂಪಿಸುವ ಮೂಲಕ ನಡೆಯುತ್ತಿದೆ. ಹೀಗಾಗಿ ಪರಿಸರ ಸ್ನೇಹಿ ಗಣಪತಿ ಮೂರ್ತಿಗಳಿಗೆ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೊಣ್ಣೂರು ಪ್ರಸಿದ್ಧಿ. ಸುಮಾರು ಅರವತ್ತೈದು ಎಪ್ಪತ್ತು ವರ್ಷಗಳ ಹಿಂದೆ ಗ್ರಾಮದಲ್ಲಿ ಮೂಲತಃವಾಗಿ ಶಂಕರಪ್ಪ ಕುಂಬಾರ್, ಕಾಡಪ್ಪ ಕುಂಬಾರ್ ಎಂಬುವವರು ಗಣಪತಿ ತಯಾರಿಕೆ ಆರಂಭಿಸಿದರು. ಮುಂದೆ ಹತ್ತೊಂಬತ್ತು ನೂರ ಅರವತ್ತೆರಡು ಅರವತ್ಮೂರರಲ್ಲಿ ಕಾಡಸಿದ್ದೇಶ್ವರ ಇಟ್ಟಿಗೆ ಮತ್ತು ಕುಂಬಾರಿಕೆ ಸಾಮಾನುಗಳ ಉತ್ಪಾದಕ ಸಹಕಾರಿ ಸಂಘ ಹುಟ್ಟುಹಾಕಿದರು. ತಾವು ತಯಾರಿಸಿದ ಗಡಿಗೆ, ಇಟ್ಟಿಗೆ, ಹೆಂಚು ಹಾಗೂ ಒಲೆ ಸೇರಿ ಇತ್ಯಾದಿ ಮಣ್ಣಿನ ಸಾಮಗ್ರಿಗಳನ್ನು ಸಂಘದ ಮೂಲಕ ಮಾರಾಟ ಮಾಡಲಾರಂಭಿಸಿದರು. ಕಾಲಕ್ರಮೇಣ ಗಣಪತಿ ತಯಾರಿಕೆ ಮುನ್ನೆಲೆಗೆ ಬಂದು ಇಂದು ಬಹುತೇಕ ಕುಂಬಾರ ಕುಟುಂಬಗಳು ಗಣಪತಿ ತಯಾರಿಕೆಯನ್ನೇ ಮೂಲ ವೃತ್ತಿಯನ್ನಾಗಿಸಿಕೊಂಡಿವೆ.
ಅವಾಗ ನಮ್ಮ ಹಿರಿಯರೆಲ್ಲ ಒಂದು ಹತ್ತು ಹದಿನೈದು ಜನ ಕೂಡಿ ಈ ಸಂಘನ ಸ್ಥಾಪನೆ ಮಾಡಿದ್ರು. ಆಮೇಲೆ ಬರಬರ್ತ ಕುಂಬಾರಿಕೆ ಸಾಮಾನುಗಳು, ಆಮೇಲೆ ಒಲೆ, ಗಡಿಗೆ, ಹಂಚು, ಆಮೇಲೆ ಇಟ್ಟಂಗಿ ತಯಾರು ಮಾಡ್ತಿದ್ರು. ಆಮೇಲೆ ಬರ್ಬರ್ತಾ ಅದಕ್ಕೆ ಸ್ವಲ್ಪ ಮಾರ್ಕೆಟ್ ಕಡಿಮೆ ಆಯ್ತು. ಮಾರ್ಕೆಟ್ ಕಡಿಮೆ ಆದ ನಂತರ ನಾವು ಗಣಪತಿಗೆ ಹೊಂದ್ಕೊಳ್ಬೇಕಾಯ್ತು. ಗಣಪತಿ ಸದಾ ವರ್ಷದಿಂದ ವರ್ಷಕ್ಕೆ ನಮ್ಗೆ ಬೇಡಿಕೆ ಹೆಚ್ಚಾಗ್ತದೆ. ಅದಕ್ಕೆ ನಾವೆಲ್ಲ ಕುಟುಂಬಗಳು ಅದಕ್ಕೆ ಅವಲಂಬನ ಆದವು.
ಕೆಲ ವರ್ಷಗಳ ಹಿಂದೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ಸಿನ ಅಬ್ಬರ ಜೋರಾಗಿತ್ತು. ತ್ವರಿತವಾಗಿ ತಯಾರಾಗುವುದರಿಂದಾಗಿ ಕಲಾವಿದರು ಹೆಚ್ಚು ಪ್ರಮಾಣದಲ್ಲಿ ಪಿಒಪಿ ಮೂರ್ತಿಗಳನ್ನು ತಯಾರಿಸುತ್ತಿದ್ದರು. ಆದರೆ ಈ ಮೂರ್ತಿಗಳಿಂದ ನದಿ ಹಾಗೂ ನೀರಿನ ಮೂಲಗಳಿಗೆ ಹಾನಿ ಉಂಟಾಗುತ್ತದೆ ಎಂದು ತಿಳಿದ ಕಲಾವಿದರು ಈಗ ಪರಿಸರ ರಕ್ಷಣೆಯತ್ತ ಗಮನ ಹರಿಸಿ ಮಣ್ಣಿನ ಗಣಪತಿಗಳನ್ನು ತಯಾರಿಸುತ್ತಿದ್ದಾರೆ. ಈ ಜಾಗೃತಿಯ ಪರಿಣಾಮವಾಗಿ ಮಣ್ಣಿನಿಂದ ಮೂರ್ತಿ ರೂಪಿಸಲು ಹೆಚ್ಚು ಸಮಯ, ಶ್ರಮ ಮತ್ತು ನೈಪುಣ್ಯ ಬೇಕಾದರೂ ಇದನ್ನು ಸಮಾಜ ಮತ್ತು ಭೂಮಿಗೆ ಕೊಡುಗೆ ಎನ್ನುವ ಭಾವನೆ ಕಲಾವಿದರಲ್ಲಿ ಮೂಡಿದೆ. ಪ್ರಪಂಚವೇ ಪರಿಸರ ಸಂರಕ್ಷಣೆ ಬಗ್ಗೆ ಚಿಂತನೆ ನಡೆಸುತ್ತಿರುವ ಈ ಹೊತ್ತಿನಲ್ಲಿ ಕಲೆಯ ಮೂಲಕ ಪರಿಸರದ ಕಡೆ ಸದೃಢ ಸಂದೇಶ ನೀಡುವ ಕೆಲಸ ಈ ಕಲಾವಿದರು ಮಾಡುತ್ತಿದ್ದಾರೆ.
ಇದು ನಾವು ಚಾಲೂ ಮಾಡಿ ಒಂದು ಎಪ್ಪತ್ತರಿಂದ ಎಪ್ಪ ಎಂಬತ್ತು ವರ್ಷ ಆತ್ರಿ. ಇದು ಮೊದ್ಲು ಅಜ್ಜಾರ ಮುತ್ತಜ್ಜಾರದಿಂದ ಚಾಲೂ ಮಾಡಿದಾರೆ ರೀ. ಟೋಟಲ್ ಆಗಿ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ಗಣಪತಿ ಆಗ್ತಾವೆ. ಅದು ಆಲ್ ಓವರ್ ಕರ್ನಾಟಕ ರೀ, ಗೋವಾ, ಮಹಾರಾಷ್ಟ್ರ, ಲಾತೂರ, ಪುಣೆ, ಮುಂಬೈ ರೀ, ಶಿವಮೊಗ್ಗ, ಚಿಕ್ಕಬಳ್ಳಾಪುರ, ಬೆಂಗಳೂರು ರೀ, ಎಲ್ಲ ಸೈಡ್ ಹೋಗ್ತಾವೆ. ಮೊದಲ ಫಸ್ಟ್ದಿಂದ ಒಂದು ಮೂರು ನಾಲ್ಕು ಜನ ಲೇಬರ್ನ ತೊಗೊಂಡ್ರಿ. ಅಲ್ಲಿಂದ ಒಂದು ಸ್ವಲ್ಪ ಕ್ರಮೇಣ ಹೆಚ್ಚು ಹೆಚ್ಚಾಗಿ ಮೂವತ್ತು ಜನ ಆಗಿದ್ದಾರೆ ಈಗ. ಮತ್ತು ಎಲ್ಲ ಮಣ್ಣು ಪೂರಾ ಕ್ಲೇದು ಗಣಪತಿ ಇರ್ತೈತೆ ರೀ. ನಾಲ್ಕು ಇಂಚ್ ಆರು ಇಂಚ್ದಿಂದ ಹಿಡ್ಕೊಂಡು ನಾಲ್ಕೂವರೆ ಫೂಟ್ ತನಕ ಪ್ಯೂರ್ ಮಣ್ಣದ ಮಾಡ್ತಾರೆ ರೀ.
ಪರಂಪರಾಗತವಾಗಿ ಮೂಲ ಕುಂಬಾರ ಮನೆತನದ ಶಂಕರ್ ಕುಂಬಾರ್, ಗೋಪಾಲ್ ಕುಂಬಾರ್, ಸುರೇಶ್ ಕುಂಬಾರ್, ಅಡಿವೆಪ್ಪ ಕುಂಬಾರ್, ಬಸವರಾಜ್ ಕುಂಬಾರ್, ಯಮನಪ್ಪ ಕುಂಬಾರ್ ಇವರೆಲ್ಲರೂ ಗಣಪತಿ ತಯಾರಿಕೆಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇವರ ಗರಡಿಯಲ್ಲಿ ಪಳಗಿದ ಕುಶಲಕರ್ಮಿಗಳು ಕೂಡ ಅದನ್ನೇ ಸ್ವಂತ ಉದ್ಯೋಗವನ್ನಾಗಿಸಿಕೊಂಡಿದ್ದಾರೆ.
ಟೋಟಲ್ ಎಷ್ಟು ಗಣಪತಿ ಮಾಡ್ತೀರಿ ಪ್ರತಿ ವರ್ಷ?
ನಮ್ಮ
ಇಲ್ಲಿ ಸರಾಸರಿ ಒಂದು ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ಗಣಪತಿ ಮೂರ್ತಿಗಳನ್ನ ತಯಾರು ಮಾಡ್ತೇವೆ.
ಹ್ಞೂ ಎಲ್ಲೆಲ್ಲಿಂದ ಟ್ರಾನ್ಸ್ಪೋರ್ಟ್ ಆಗ್ತಾವ್ರಿ?
ಟ್ರಾನ್ಸ್ಪೋರ್ಟ್ ಅಂದ್ರೆ ಕರ್ನಾಟಕ ರಾಜ್ಯದಂತ ಇಲ್ಲಿ ಬೆಂಗಳೂರಿಂತ್ರ ರೀ, ಆಲ್ ಓವರ್ ಕರ್ನಾಟಕ, ಬೆಂಗಳೂರು ಆತ್ರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಈ ಸ ಗಂಗಾವತಿ, ಕೊಪ್ಪಳ.
ಹಾಂ. ಹ್ಞೂ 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 ಪ್ರತಿ ವರ್ಷ ಈ ಉದ್ಯೋಗದಿಂದ ಎಷ್ಟೊಂದು ಆದಾಯ ಬರುತ್ತೆ?
ಆದಾಯ ಪ್ರಶ್ನೆ ಅಂದ್ರೆ ರೀ, ಆದಾಯ ಸರಾಸರಿ ಇದು ಮೂವತ್ತು ಐದು ಸಾವಿರ ಗಣಪತಿ ಮೂರ್ತಿ ಮಾಡೋದಂದ್ರೆ ಒಂದು ಸರಾಸರಿ ಒಂದು ಐವತ್ತು ಲಕ್ಷ, ನಲ್ವತ್ತು ಲಕ್ಷ ಟರ್ನ್ ಓವರ್ ಇರ್ತೈತೆ ರೀ.
ಹ್ಞೂ.
ಆದ್ರೆ ಅದರಲ್ಲಿ ನಮ್ಮ ಲೇಬರ್ ಚಾರ್ಜ್ ಎಲ್ಲ ತೆಗೆದು ಕಿಶಿಂದ ಒಂದು ಹತ್ತು ಲಕ್ಷ, ಹದಿನೈದು ಲಕ್ಷ ಈ ಟೈಪ್ ಪ್ರತಿ ವರ್ಷ.
ಗ್ರಾಮದಲ್ಲಿ ಹದಿನಾಲ್ಕು ಕುಂಬಾರ ಕುಟುಂಬಗಳು ಸೇರಿ ಹದಿನೆಂಟರಿಂದ ಇಪ್ಪತ್ತು ಕುಟುಂಬಗಳು ಗಣಪತಿ ತಯಾರಿಕೆಯಲ್ಲಿ ತೊಡಗಿವೆ. ಹೀಗಾಗಿ ಸ್ಥಳೀಯ ಮಧ್ಯಮ ವರ್ಗದ ನೂರಾರು ಕುಟುಂಬಗಳಿಗೆ ಉದ್ಯೋಗ ಲಭಿಸಿದ್ದು ಬದುಕಿಗೆ ವರದಾನವಾಗಿದೆ. ಗಣೇಶ್ ಚತುರ್ಥಿ ಬಳಿಕ ವಾರವಷ್ಟೇ ಬಿಡುವು ಪಡೆಯುವ ಈ ಕೆಲಸ ವರ್ಷವಿಡೀ ನಿರಂತರವಾಗಿ ಸಾಗುತ್ತದೆ. ಇದೆಲ್ಲದರ ಫಲವಾಗಿ ಇಲ್ಲಿ ಪ್ರತಿ ವರ್ಷ ಐದು ಲಕ್ಷ ಗಣಪತಿ ಮೂರ್ತಿಗಳು ಸಿದ್ಧವಾಗುತ್ತವೆ. ಇಲ್ಲಿ ತಯಾರಾಗುವ ಮಣ್ಣಿನ ಗಣಪತಿ ಮೂರ್ತಿಗಳು ಗೋವಾ, ಮಹಾರಾಷ್ಟ್ರ, ಪುಣೆ, ಮುಂಬೈ, ಸೊಲ್ಲಾಪುರ್, ಬೆಂಗಳೂರು, ಮಂಗಳೂರು, ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಹರಿಹರ, ಕೊಪ್ಪಳ, ಗಂಗಾವತಿ, ಹುಬ್ಬಳ್ಳಿ ಸೇರಿ ವಿವಿಧ ನಗರಗಳಲ್ಲಿ ಮಾರಾಟವಾಗುತ್ತವೆ. ಹೀಗಾಗಿ ವರ್ಷದಿಂದ ವರ್ಷಕ್ಕೆ ಬೇಡಿಕೆ ಹೆಚ್ಚುತ್ತಿದೆ. ಆರು ಇಂಚಿನಿಂದ ನಾಲ್ಕೂವರೆ ಅಡಿ ಎತ್ತರದ ಗಣಪತಿ ಮೂರ್ತಿ ಮಾಡಲಾಗುತ್ತಿದ್ದು, ಐದುನೂರರಿಂದ ಐದು ಸಾವಿರ ರೂವರೆಗೆ ಮಾರಾಟವಾಗುತ್ತವೆ.
ಹದಿನೈದು ವರ್ಷ ಆತ್ರಿ ಬರಾಕತ್ರಿ. ಮತ್ತು ನಮ್ಗೆ ಅನುಕೂಲ ಐತ್ರಿ ಇಲ್ಲಿ. ನಾವು ಹೆಣ್ಮಕ್ಳು ಎಲ್ಲಿ ಹೋಗಾಕ ಇದನ್ನ ಇಲ್ರಿ. ಮತ್ತು ವರ್ಷಾನ್ ತನಕ ನಾವು ದುಡಿತೇವ್ರಿ ಇಲ್ಲಿ. ನಮ್ಗೆ ಎಲ್ಲ ಅನುಕೂಲ ಮಾಡಿ ಕೊಟ್ಟಾರ್ರಿ. ಮತ್ತು ನಾವು ಇಲ್ಲಿ ಕೆಲ್ಸಕ್ಕೆ ಬರಾಕತ್ತಿನೂ ಚಲೋ ಆಗೈತೆ ನಮ್ಗೆ.
ಹಾಂ
ನಾವು ಗಣಪತಿ ಅವರು ಒಬ್ರು ಬರ್ತಾರೆ, ನಾವು ಕೈ ಸೊಂಡಿ ಎಲ್ಲ ಹಚ್ತೇವೆ ರೀ.
ಹಾಂ ರೀ.
ಮತ್ತು ಈಗ ನಮ್ಗೆ ಎಲ್ಲ ಅನುಕೂಲ ಮಾಡಿ ಕೊಟ್ಟಾರ್ರಿ.
ಮಣ್ಣಿನಿಂದ ತಯಾರಿಸುವುದರಿಂದ ಮೂರ್ತಿಗಳು ಸಂಪೂರ್ಣವಾಗಿ ಜೈವಿಕವಾಗಿದ್ದು ಬಣ್ಣವೂ ನೈಸರ್ಗಿಕವಾಗಿದೆ. ದೀರ್ಘಾವಧಿ ಪ್ರಕೃತಿಗೆ ಹಾನಿ ಮಾಡುವುದಿಲ್ಲ, ಜೊತೆಗೆ ಜಲಚರಗಳಿಗೂ ಧಕ್ಕೆಯಾಗುವುದಿಲ್ಲ. ಹೀಗಾಗಿ ಇಲ್ಲಿನ ಕಲಾವಿದರು ಮಣ್ಣಿನ ಮೂರ್ತಿ ತಯಾರಿಸಿ ಜನರಲ್ಲಿ ಪರಿಸರ ಸಂರಕ್ಷಣೆ ಅರಿವು ಮೂಡಿಸುವುದಲ್ಲದೆ ಮುಂದಿನ ತಲೆಮಾರಿಗೂ ಈ ಸಂಪ್ರದಾಯ ಕೊಡುಗೆಯಾಗಿದೆ.